ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಮಾಧ್ಯಮದವರಿಗೆ ಹಾಗೆ ಕಂಪ್ಲೀಟ್ ಈ ಮೂರು ದಿನ ಹೌಸ್ಫುಲ್ ಮಾಡಿದಂಥ ಫ್ಯಾಮಿಲಿ ಆಡಿಯನ್ಸ್ಗೆ thank you so much. And ನನ್ನ thanks ನನ್ನ ಡೆಫಿನೆಟ್ಲಿ ನನ್ನ ಟೀಮ್ಗೆ. ಈ ಫೋರ್ ಪಿಲ್ಲರ್ಸ್ ಯಾರು, ನಮ್ಮ production house and Raju sir, Ganesh sir, ನೀವೇ ಈ ಪಿಲ್ಲರ್ಸ್ ಈ ಸಿನಿಮಾಗೆ. ಸೊ ನಿಮ್ಮ ಜೊತೆ ನಾನು ಭಾಗಿಯಾಗಿರೋದು ನನ್ನ ಒಂದು ಪ್ರೌಡ್ ಮೂಮೆಂಟ್ ನನಗೆ sir. Thank you so much. And definitely ಆ ಸಾಂಗ್ ಏನಂತ ಹೇಳಿದ್ರೆ, ಅದು ಫಸ್ಟ್ ಡೇ ನಾನು ಮಾಡಿದಾಗ ಗಣೇಶ್ ಸರ್ ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂತ ಅಂದರು. ಸೊ ಅದು ಅವ್ರಿಗೆ ಅದು ಜಸ್ಟ್ ಒಂದು ಲೈನ್ ಆಗಿತ್ತೇನೋ, ಬಟ್ ನನಗೆ ಇಡೀ ಸಾಂಗ್ ಆ ಮೂರು ದಿನ ಎನರ್ಜಿ ಆಗಿತ್ತು ಸರ್ ಅದು. Thank you. And ನಿಮ್ಮಿಂದ ಬಹಳಷ್ಟು ಕಲ್ತೀನಿ. ಆ ಪ್ರೆಸೆನ್ಸ್ ಆಫ್ ಮೈಂಡ್, ಅವ್ರ ಆ್ಯಕ್ಟಿಂಗು, ಅವರು ಮಾನಿಟ್ರಲ್ಲಿ ಪ್ರಾಬ್ಲಿ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಮಾಡೋದವರು, ಟೇಕಲ್ಲಿ ಮ್ಯಾಜಿಕೇ ಮಾಡಿ. ಒಂದೊಂದ್ಸತಿ ಆ ರಿಯಾಕ್ಷನ್ ನಾನು ಏನು ಕೊಟ್ಟಿದ್ದೀನಿ ಅದು ರಿಯಲ್ ರಿಯಾಕ್ಷನ್ ಅದು. ಇನ್ಫ್ಯಾಕ್ಟ್ ಅವರು ಟೇಕಲ್ಲಿ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ರು, ಅದಕ್ಕೆ ಅದು ಅಷ್ಟು ಲಿವ್ ಮಾಡ್ತಾ ಇದ್ರು. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್, ಆ್ಯಕ್ಟಿಂಗ್ ಆಗಿರ್ಬೋದು, ಅದೆಲ್ಲ ಕಲ್ತಿದ್ದೀನಿ ಸರ್ ನಿಮ್ಮಿಂದ. Thank you. ನಿಮ್ಮ ಜೊತೆ ಆ್ಯಕ್ಟ್ ಮಾಡಿ ಅದು ಇನ್ನೂ ಒಂದು ಹತ್ತು ವರ್ಷ ಇಪ್ಪತ್ತೈದು ವರ್ಷ ಆದರೂ this movie is very special to me. And production house ಆಗಿರ್ಬೋದು, ನಮ್ಮ ರಾಜು ಸರ್ ಸಾಂಗನ್ನ ಇಷ್ಟು ಬ್ಯೂಟಿಫುಲ್ ಸಾಂಗನ್ನ ನನಗೋಸ್ಕರ ಡಿಸೈನ್ ಮಾಡಿದ್ರು. ಆ್ಯಂಡ್ ಪ್ರಸಾದ್ ಸರ್ ನಮ್ಮ ಡಿ ಒ ಪಿ ಕೂಡ ಈ ಮೂಲಕ thanks ಹೇಳ್ತೀನಿ. ಆ್ಯಂಡ್ ಬೂಮ್ ದೇವರು ನನಗೊಂದು ಸೈಟ್ ಕೊಟ್ಟಿದ್ರೆ ಏರ್ಪೋರ್ಟ್ ಪಕ್ಕ ತುಂಬ ಖುಷಿ ಆಗುತ್ತೆ. Thank you sir, thank you so much. ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಈ ಆ, ಮೂರು ದಿನ ಹೌಸ್ಫುಲ್ ಆಗಿದೆ. ನಮ್ಮ ಅಜ್ಜಿ ತಾತ ಅವರು ಆಲ್ಮೋಸ್ಟ್ ಹದಿನೈದು ವರ್ಷ ಆಗಿತ್ತು ಅವ್ರು ಸಿನಿಮಾ ನೋಡಿದಾರಲ್ಲ, ಶಿವಮೊಗ್ಗ ಕುಂದಾಪುರದಲ್ಲಿ ಹಳ್ಳಿಲಿ ಇರೋದು. ಸೊ ಅವ್ರಿಗೆ ಬೆಂಗಳೂರಿಗೆ ಬಂದು ಅವ್ರನ್ನ ಸಿನಿಮಾ ತೋರಿಸಿದ್ದು, ಅವ್ರ ಕಣ್ಣಲ್ಲಿ ನೀರಿತ್ತು. And first day first show ಆ ಜನ, ನನಗಿದು ಮೊದಲನೇ ಸತಿ. I don't know, ನಾನು ಫಸ್ಟ್ ಟೈಮ್ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. I am really lucky to have this team. Thank you so much. ಎಲ್ಲರೂ ಬಂದು ಇನ್ನೂ ಸಿನಿಮಾ ನೋಡಿ. ನನ್ನ ಫ್ಯಾಮಿಲಿಗೆ ಟಿಕೆಟ್ ಸಿಗ್ತಾ ಇಲ್ಲ, ಸೊ ನಾಳೆ ನಾಡಿದ್ದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತೀನಿ. ಆಲ್ಮೋಸ್ಟ್ ಒಂದು ಐವತ್ತು ಅರವತ್ತು ಜನ ರೆಡಿ ಇದ್ದಾರೆ ಮ್ಯಾಮ್, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. ಟುಗೆದರ್ ಸಿಗ್ತಾನೆ ಇಲ್ಲ. ಎರಡು ಮೂರು ಸೀಟ್ ಸಿಗ್ತಿದೆ ಬಿಟ್ರೆ ಅಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಸೊ ನನ್ನ ಸಿನಿಮಾಗೆ ನೋಡಕ್ಕೆ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ I am very happy and excited. Thank you so much ಇಷ್ಟಪಟ್ಟಿದ್ದಕ್ಕೆ. And ಇನ್ನಷ್ಟು ಸಕ್ಸಸ್ ಆಗಲಿ, ಒಂದು ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ನೋಡಲಿ ಅಂತ ಆಶ್- ಆ, ಆಶಿಸ್ತೀನಿ ಅಷ್ಟೇ. Thank you.
Thank you so much. ನಿಮಗೂ ಕೂಡ ತುಂಬಾ ಒಳ್ಳೇದಾಗ್ಲಿ.
You
ಹೆಚ್ಚೆಚ್ಚು ಸಿನಿಮಾಗಳು ಈ ಸಿನಿಮಾಯಿಂದ ಸಿಗೋ ಹಂಗಾಗ್ಲಿ Sharanya.
thank you ma'am, thank you.
Thank you so much.